ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಅಕ್ಕನ ಮಗನ ಉಪನಯನದ ಮೊದಲನೇ ದಿನ ನಾಂದಿ ಹಾಗೆಯೇ ನವಗ್ರಹ ಹೋಮ ಇದೆಲ್ಲ ಆದಮೇಲೆ ಅಕ್ಕನ ಹಳ್ಳಿಯಲ್ಲಿರುವಂಥ ಮನೆಯಲ್ಲಿ ಮತ್ತಿಹಳ್ಳಿಯಲ್ಲಿ ಮಧ್ಯಾಹ್ನದ ಊಟದ ಸಮಯ. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ತುಂಬ ಜನ ಕೂಡ ಸೇರಿದರು. ಬಾಳೆ ಎಲೆಯಲ್ಲಿ ಊಟ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೆಂಟರಿಷ್ಟರ ಜೊತೆಗೆ ಮಾತಾಡ್ತಾ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ. ಒಂಥರ ತುಂಬ ಖುಷಿಯ ಸಮಯ ಅಂತ ಹೇಳ್ಬೋದು. ಮಿರ್ಚಿ ನೋಡಿ ಎಷ್ಟೊಂಥರ ಅಡುಗೆ ಇತ್ತು. ಬೂಂದಿ ಲಾಡು, ಸಾಂಬಾರು, ಅಪ್ಪೆ ಹುಳಿ. ಅಪ್ಪೆ ಹುಳಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಪ್ಪೆ ಹುಳಿ ಕುಡ್ಕೊಂಡು ನಿದ್ದೆ ಮಾಡಿದ್ರಂತೂ ಒಳ್ಳೆ ನಿದ್ದೆ ಬಂದುಬಿಡತ್ತೆ. ಸಾಂಬಾರು ಎಲ್ಲ ಸಖತ್ತಾಗಿತ್ತು. ಊಟ ಎಲ್ಲ ಆದಮೇಲೆ ಅಕ್ಕ ಭಾವ ಎಲ್ರಿಗೂ ಕೊಡೋದಕ್ಕೆ ಅಂತ ತಂದಿರುವ ಬಟ್ಟೆಯನ್ನು ಕೃತಿಕ್ನ ಹತ್ರ ಕೊಡಿಸ್ತಾ ಇದ್ರು. ಎಲ್ಲರಿಗೂ ಬಟ್ಟೆಯನ್ನು ಕೊಟ್ಬಿಟ್ಟು ನಮಸ್ಕಾರ ಮಾಡ್ತಾ ಇದ್ದ ಅವನು. ಕೆಲವೊಂದಿಷ್ಟನ್ನು ಅವರು ಮೊದಲೇ ಕರೆಯೋದಕ್ಕೆ ಹೋದಾಗಲೇ ಕೊಟ್ಟು ಬಂದುಬಿಟ್ಟಿದ್ರು ಹತ್ತಿರದ ರಿಲೇಟಿವ್ಸಿಗೆಲ್ಲ. ಅಪ್ಪ ಅಮ್ಮನಿಗೆ ಹಾಗೆಯೇ ಅಕ್ಕನ ಅತ್ತೆ ಮಾವನಿಗೆ, ನನಗೆ, ಅವರಿಗೆಲ್ಲ ಇವಾಗ ಕೊಡ್ತಾಯಿದ್ರು. ನನಗೆ ಸಾರಿ ಕೊಟ್ಟಿದ್ದಾರೆ, ರೇಷ್ಮೆ ಸೀರೆ ತುಂಬಾ ಚೆನ್ನಾಗಿದೆ. ಹಾಗೆ ಹಸ್ಬೆಂಡ್ಗೆ ಶರ್ಟು, ಮಕ್ಕಳಿಗೂ ಕೂಡ ಡ್ರೆಸ್ಸನ್ನು ತೊಗೊಂಡು ಬಂದಿದ್ದರು. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಸಾರಿನ ಅಕ್ಕ ಬ್ಲೌಸ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಮೊದಲೇ ಕೊಟ್ಟಿದ್ಲು. ಬ್ಲೌಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಹೇಗಿದೆ ಅಂತ ತೋರಿಸ್ತೀನಿ ಇವಾಗ. ಇದು ಹಸ್ಬೆಂಡ್ಗೆ ಕೊಟ್ಟಂಥ ಶರ್ಟ್ ಇದು. ನೋಡಿ, ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಇದು. ಬ್ಲೂ ಕಲರ್ ಮತ್ತು ಗೋಲ್ಡ್ ಮಿಕ್ಸ್ ಇದೆ, ಹಾಗೆ ಪಿಂಕ್ ಕೂಡ ಮಿಕ್ಸ್ ಇದೆ ಇದಕ್ಕೆ. ಪಲ್ಲು ಈ ರೀತಿ ಬಂದಿದೆ, ಪಿಕಾಕ್ ಇದೆ ಇದ್ರ ಮೇಲೆ, ತುಂಬ ಪಿಕಾಕ್ ಇದೆ ಸೆರಗ್ ಮೇಲೆ, ಪಲ್ಲು ಮೇಲೂ ಪಿಕಾಕ್ ಇದೆ. ಹಾಗೆ ಪಲ್ಲು ಡಿಸೈನ್ ನೋಡಿ ಈ ರೀತಿ ಬಂದಿದೆ. ನನಗೆ ತುಂಬಾ ಇಷ್ಟ ಆಯಿತು ಈ ಸಾರಿ. ಸಾರಿ ಚಾಯ್ಸ್ ಮಾಡುವಾಗ ನನ್ನ ಕರ್ಕೊಂಡು ಹೋಗಿದ್ಲು, ಯಾವ ರೀತಿ ಸಾರಿ ಬೇಕು ಅಂತೇಳಿ, ನೀನೇ ತಗೊಂಡ್ಬಿಡು ಯಾವ ಕಲರ್ ಬೇಕು ಅಂತೇಳಿ. ನನಗೆ ಇದು ತುಂಬ ಇಷ್ಟ ಆಯಿತು. ಇದು ಅಕ್ಕ ನನಗೆ ಅವಳ ಮಗನ ಉಪನಯನಕ್ಕೆ ಅಂತ ಕೊಟ್ಟಿರೋ ಸಾರಿ. ಬ್ಲೌಸ್ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಮೊದಲೇ ಕೊಟ್ಟಿದ್ಲು ನನಗೆ. ಬ್ಲೌಸ್ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಇವಾಗ. ಬ್ಲೌಸಿಗೆ ಮುಂಭಾಗದಲ್ಲಿ ಈ ರೀತಿ ವರ್ಕ್ ಇದೆ, ಹಿಂಭಾಗದಲ್ಲಿ ಯಾವ ಥರ ಬರುತ್ತೆ ಅನ್ನೋದು ಕೂಡ ಈಗ ನಿಮಗೆ ತೋರಿಸ್ತೀನಿ. ನಾನು ಬ್ಲೌಸನ್ನು ಯಾವ ಟೈಲರ್ ಹತ್ರ ಹೊಲಿಸ್ತೀನಿ ಅಂತೇಳಿ ಆಲ್ರೆಡಿ ನಿಮಗೆ ತೋರಿಸಿದ್ದೆ. ಯಾಕೆಂದರೆ ಯಾರಾದರೂ ಮತ್ತೆ ಕೇಳ್ಬೋದು, ಅಕ್ಕ ನೀವು ಎಲ್ಲಿ ಬ್ಲೌಸ್ ಹೊಲಿಸ್ತೀರಾ ಅಂತ ಹೇಳಿ ಅಂತೇಳಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬೇಕಂದರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಡ್ತೀನಿ. ನನಗೆ ತುಂಬ ಇಷ್ಟ ಆಗತ್ತೆ ಅವರು ಬ್ಲೌಸ್ ಹೊಲಿಯೋದು.
ನೋಡಿ, ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಸಾರಿಯ ಪಲ್ಲು ವರ್ಕ್ ಕಲರ್ ಮತ್ತು ಸಾರಿ ಕಲರ್ ಎರಡು ಕಲರ್ ಬರೋ ಥರ ಡಿಸೈನಿಗೆ ಕಲರ್ ಕಾಂಬಿನೇಷನ್ ಮಾಡಿದ್ದಾರೆ. ಇದು ಪಿಂಕ್ ಇರೋದ್ರಿಂದ ಸಾರಿ ಕಲರ್ ಬ್ಲೂ ಇದೆ, ಬ್ಲೌಸ್ ಪೀಸು ಪಿಂಕ್ ಕಲರ್ ಇತ್ತು, ಅದಕ್ಕೋಸ್ಕರ ಬ್ಲೂ ಕಲರ್ ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಮಾಡಿದ್ದಾರೆ. ಇದು ಬಾರ್ಡ್ರ್ ಕಲರ್ ಬಂದು ಗೋಲ್ಡ್ ಇದೆ, ಹಾಗೆಯೇ ಬ್ಲೂ ಕಲರ್ ಸಾರಿ ಆಗಿರೋದ್ರಿಂದ ಈ ರೀತಿ ಕಲರ್ ಕಾಂಬಿನೇಷನ್ ಮಾಡಿ ವರ್ಕ್ ಮಾಡಿದ್ದಾರೆ. ಹಾಗೆ ಕೈಗೆ ಚಿಕ್ಕ ಚಿಕ್ಕ ಬುಟ್ಟಾಸ್ ಇಟ್ಟಿದ್ದಾರೆ. ಹಾಗೆ ಈವ್ನಿಂಗ್ ಟೈಮಲ್ಲಿ ಉದಕ್ ಶಾಂತಿಯನ್ನು ಮಾಡ್ತಾ ಇದ್ದಾರೆ. ವೇದ ಪಾರಾಯಣದಲ್ಲಿ ಚತುರ್ವೇದ ಬರುತ್ತೆ, ಯಜುರ್ವೇದ, ಸಾಮವೇದ, ಅಥರ್ವವೇದ ಮತ್ತು ಋಗ್ವೇದ. ಈ ನಾಲ್ಕು ವೇದದ ಮಂತ್ರವೂ ಇದರಲ್ಲಿ ಬರೋದ್ರಿಂದ ಉದಕ್ ಶಾಂತಿಯನ್ನು ವೇದ ಬ್ರಹ್ಮ ಅಂತ ಹೇಳ್ತಾರೆ. ವೇದ ಬ್ರಹ್ಮನ ಅನುಗ್ರಹ ಇರಲಿ ಅಂತೇಳಿ ಇದನ್ನು ಮಾಡುವಂಥದ್ದು. ಉಪನಯನವನ್ನು ಮಾಡುವುದು ಅಂದರೆ ಬ್ರಹ್ಮೋಪದೇಶವನ್ನು ಕೊಡುವುದು, ವೇದ ವ್ಯಾಸಂಗವನ್ನು ಮಾಡುವುದಕ್ಕೋಸ್ಕರ. ವಟುವಿಗೆ ಅಂದರೆ ಬ್ರಹ್ಮಚಾರಿಗೆ ವೇದ ಬ್ರಹ್ಮನ ಅನುಗ್ರಹವಿರಲಿ ವೇದ ವ್ಯಾಸಂಗವನ್ನು ಮಾಡೋದಕ್ಕೆ ಅಂತೇಳಿ ಈ ಉದಕ್ ಶಾಂತಿಯನ್ನು ಮಾಡುವಂಥದ್ದು. ಇದರಲ್ಲಿ ಪಾನಕವನ್ನು ಕೂಡ ಮಾಡ್ತಾರೆ ಈ ಪೂಜೆಯ ಸಮಯದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಬೆಲ್ಲದ ಪಾನಕವನ್ನು ಮಾಡ್ತಾರೆ, ಕಾಳು ಮೆಣಸೆಲ್ಲ ಹಾಕ್ಬಿಟ್ಟು.
ನಾಳೆ ಗಾಯತ್ರಿನೇ ಕೊಡು.
ಓಂ
ನೀರು.
ಓಂ ವಿಶ್ವದೇವೋ
ಹಾಗೆ ಉದಕ್ ಶಾಂತಿ ಪೂಜೆ ಎಲ್ಲ ಮುಗಿದ ಮೇಲೆ ಅರ್ಚಕರಿಗೆಲ್ಲ ದಕ್ಷಿಣೆಯನ್ನು ಕೊಡ್ತಾ ಇದ್ದಾರೆ.
ಕೈ ಬಿಡೋಣ.
ಹಂಗೆ ಬಾ.
ಉದಕ್ ಶಾಂತಿ ಎಲ್ಲ ಮುಗಿದ ಮೇಲೆ ಸಂಜೆ ಊಟದ ಸಮಯ. ಈಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಪುರೋಹಿತರಿಗೆ ಹಾಗೆಯೇ ಮುತ್ತೈದೆಯರಿಗೆ, ಹೆಣ್ಮಕ್ಳಿಗೆಲ್ಲ ಹಸ್ತೋದಕವನ್ನು ಕೊಡ್ತಾರೆ.
ದೇವಿ ಸರಸ್ವತಿ ಮೇಧಾಂ ಮೇ ಅಶ್ವಿನಾ ಉಭಾವಾದತ್ತಾಂ ಪುಷ್ಕರಸ್ರಜ ಅಪ್ಸರಾಸು ಜಯಾ ಮೇಧಾ ಗಂಧರ್ವೇಷು ಜಯನ್ಮನಃ ದೈವೀ ಮೇಧಾ ಸರಸ್ವತಿ ಸಾಮಾಂ ಮೇಧಾ ಸುರಭಿರ್ಜುಷತಾಭ್ಯ ಸ್ವಾಹಾ.
ಉಪನಯನಕ್ಕೆ ಮಂಟಪ ನೋಡಿ ಹೇಗೆ ರೆಡಿಯಾಗಿದೆ ಅಂತೇಳಿ. ನಾಳೆ ವ್ಲಾಗಲ್ಲಿ ಉಪನಯನ ಮತ್ತು ಹವ್ಯಕರ ಹಾಡುಗಳು ಬರುತ್ತೆ ಉಪನಯನ ಸಮಯದಲ್ಲಿ ಹೇಳುವಂಥದ್ದು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಉಪನಯನದ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮಂಟಪ ರೆಡಿ ಆಗಿದೆ ಅಂತ.